ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ನಾನು chakli ಮಾಡೋ ವಿಧಾನವನ್ನು ಹೇಳ್ತೇನೆ. ಯಾಕೆ chakli ಮಾಡ್ತೀನಿ ಅಂದ್ರೆ, ಈಗ ನೋಡ್ರಿ ನಾಗರ ಪಂಚಮಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಭಾಳ ಜೋರು ಇರ್ತೈತ್ರಿ. ಭರ್ಜರಿ ನಾಗರ ಪಂಚಮಿ ಆಚರಣೆ ಮಾಡ್ತಾರೆ. ಅದ್ರ ಸಲುವಾಗಿ ನಾವು ಏನೈತಿ ನಾನಾ ಥರದ ಪದಾರ್ಥ ಪ ಫರಾಳಗಳನ್ನು ಮಾಡ್ಬೇಕೈತಿ ನಾಷ್ಟಾಕ್ಕೆ. ಅದಕ್ಕೆ ಏನೈತಿ, ನಾ ಇವತ್ತಿನ ದಿವಸ chakli ಯಾವ ರೀತಿ ಮಾಡಬೇಕು ಅನ್ನೋದನ್ನು ವಿಧಾನವನ್ನು ಹೇಳಿಕೊಡ್ತೀನಿ. ನೀವು ಚ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ಮತ್ತು ನೀವು ನಮ್ಮ ಚಾನಲ್ಗೆ ಬೆಂಬಲ ಕೊಡ್ರಿ ಅಂತ ಹೇಳ್ತಾ ನಾ ಇವತ್ತಿನ ದಿವಸ chakli ಮಾಡೋ ಪ್ರ ಪ್ರೊಸೀಜರ್ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತೀನಿ. ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಈ ಬಟ್ಟಲೆ ಮೂರು ಬಟ್ಲ ಅಕ್ಕಿ ಇಟ್ಕೊಂಡ್ರಿ, ಚೆನ್ನಾಗಿ ಚಾನ್ಸಿನಿ, ಚಾನಿಸಿ ಮೂರು ಬಟ್ಲ ಅಕ್ಕಿ ಇಟ್ಕೊಂಡ್ರಿ ತೊಗೊಂಡೀನಿ. ಈಗ ಏನು ಮಾಡ್ತೀನಿ ರೀ, ಇದೇ ಬಟ್ಟಲ್ಲೇ ಒಂದು ಬಟ್ಲ ಹೋಗಿ ಪುಟಾಣಿ ತೊಗೋತೀನಿ ರೀ. ಪುಟಾಣಿ ಇದೇ ಸೇಮ್ ಅಳ್ತೀರಿ, ಇದೇ ಅಳ್ತೀರಿ. ಪುಟಾಣಿ ಏನು ಮಾಡ್ತೀನಿ ರೀ, ಈಗ ಮಿಕ್ಸರ್ ಹಚ್ಕೊಂಬರ್ತೀನಿ ರೀ. ಸ್ನೇಹಿತರೆ, ಪುಟಾಣಿ ಏನು ಮಾಡೀನಿ ನಾನು ಮಿಕ್ಸರ್ ಹಚ್ಕೊಂಬಂದೀನಿ, ಸಣ್ಣಗೆ ಹಚ್ಚೀನಿ. ಅಕಸ್ಮಾತ್ ನಿಮ್ಗೆ ದಪ್ಪ ಕೂಡ ಏನೈತಿ ನೀವು ಚೆನ್ನಾಗಿ ಹಾಕ್ಬೋದು. ನಾನು ಈಗ ಚಾನ್ಸೋದು ಅವಶ್ಯಕತೆ ಇಲ್ಲ, ಅಷ್ಟು ಸಣ್ಣ ಮಾಡೀನಿ ರೀ. ಈಗ ಅದನ್ನ ಏನು ಮಾಡ್ತೀನಿ ರೀ, ಇದಕ್ಕೆ ಇದ್ರಾಗ ಹಾಕೋತೀನಿ ರೀ. ಅಕ್ಕಿ ಹಿಟ್ಟಿನಾಗ ಇದನ್ನ ಹಾಕ್ತೀನಿ ರೀ. ಬಟ್ಲ ತೋರಿಸಿ ಆ ಬಟ್ಲೆನ ಅಳತಿ ಅಳತಿಲಿ ತೊಗೊಂಡೀನಿ ರೀ. ನೋಡಿ ಸ್ನೇಹಿತರೆ, ಅಕ್ಕಿ ಹಿಟ್ಟು ಹಾಕೀನಿ, ಪುಟಾಣಿ ಹಿಟ್ಟು ಹಾಕೀನಿ. ಈಗ ನೋಡಿರಿ, ಎಳ್ಳು, ಬಿಳಿ ಎಳ್ಳ ಒಂದು ಎರಡು ಮೂರು ಸ್ಪೂನ್ನಷ್ಟು ಹಾಕ್ತೇನೆ ರೀ. ಅದು ಬೆ ಎಳ್ಳು ಹಾಕಿದಷ್ಟು ಚಲೋ ಆಗ್ತದೆ ರೀ. ಆಮೇಲೆ ಅಜ್ವಾನ, ಸ್ವಲ್ಪ ಅಜ್ವಾನ್ ತೊಗೊಂಡೀನಿ ರೀ. ಇದನ್ನು ಏನು ಮಾಡ್ತೀನಿ ರೀ, ಈಗ ಒಂದು ಎರಡು ಸ್ಪೂನಷ್ಟು ಅಜ್ವಾನ್ ತಿಕ್ತೀನಿ ರೀ. ಈ ರೀತಿ ಕೈಲೇ ತಿಕ್ಕಿ ಹಾಕ್ತೀನಿ ರೀ. ಆಮೇಲೆ ಖಾರ, ನೀವು ಖಾರ ಎಷ್ಟು ಬೇಕಷ್ಟು ಹಾಕ್ಬೋದು, ಆದ್ರೂ ಕೂಡ ಖಾರ ನೋಡಿ ಹಾಕ್ರಿ. ಇದಕ್ಕೆ ಹೆಚ್ಚಾದ್ರೆ ಏನಾಕತಿ, ಸ್ವಲ್ಪ ಕೆಂಪು ಬರಾಕತ್ತವ್ರಿ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೇನೆ ರೀ, ಭಾಳ ಹಾಕಂಗಲ್ಲ ಏನು ರೀ. ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಈಗ ಸ್ವಲ್ಪ ಹಾಕಿರ್ತೀನಿ ರೀ, ಮತ್ತು ಕಲಸಿದ ಬಳಿಕ ನೋಡ್ಕೊಂಡು ಹಾಕೋತೀನಿ ರೀ. ನೋಡಿ ಸ್ನೇಹಿತರೆ, ಇದನ್ನೆಲ್ಲ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋತೀನಿ ರೀ. ಸ್ನೇಹಿತರೆ, ಈಗ ಎಲ್ಲ ಚೆನ್ನಾಗಿ ಕೇಳ್ಸಕತ್ತೀನಿ. ಅಜ್ವಾನ್ ತಿಕ್ಕಿ ಹಾಕಿದ್ರಿಂದ ಗ ಭಾರಿ ಕಂಪು ಬರಾಕತ್ತೈತಿ, ವಾಸನೆ ಬರಾಕತ್ತೈತಿ ನೋಡಿರಿ ಈಗಾಗಲೇ. ಅದಕ್ಕೆ ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೀನಿ ರೀ. ಸ್ನೇಹಿತರೆ, ಮೂರು ಚಮಚೆ ಮೂರು ಟೀ ಸ್ಪೂನ್ನಷ್ಟು ಎಣ್ಣೆ, ಇದಕ್ಕೆ ಎಣ್ಣೆ ಸಾಟಿ ಕೊಡ್ತೀನಿ ರೀ. ಇದರಿಂದ ಏನಾಕತ್ರಿ, chakli ಹಗುರ ಆಗ್ತಾವ್ರಿ, ಅದಕ್ಕೆ ಸಾಟಿ ಕೊಡ್ತೀನಿ ರೀ. ನೋಡಿರಿ, ಸುಡ್ದಿರ್ತೈತ್ರಿ ಈಗ. ಅದಕ್ಕೆ ಏನು ಮಾಡ್ಬೇಕು, ಕೈ ಹಾಕುವಂಗಿಲ್ಲ ರೀ. ಕೈ ಹಾಕಿದ್ರೆ ಕೈ ಸುಟ್ಟು ಬಿಡ್ತೈತೆ ರೀ. ಅದಕ್ಕೆ ಹಿಂಗೆ ಒಂದು ಸ್ಪೂನ್ ತೊಗೊಂಡ ತುಂಬ ಎಲ್ಲ ಕೈಡ್ಸ್ಬೇಕ್ರಿ ಅದನ್ನು. ನೋಡಿ ಸ್ನೇಹಿತರೆ, ಎಣ್ಣೆ ಪೂರ ಇದಾಗಿ ಚ ಕೈ ಇದು ಮಾಡೀನಿ. ಈಗ ಏನೈತಿ ಸುಡುದಿಲ್ಲ, ಕೈಲಿ ತಿಕ್ಕಾಕತ್ತಿ ನೋಡ್ರಿ. ಎಲ್ಲ ಹಿಂಗೆ ಕೈಲಿ ತಿಕ್ಕೋಬೇಕ್ರಿ. ಈ ತಿಕ್ಕೋದ್ರಿಂದ ಏನಾಕತ್ರಿ, ಇದು ಎಣ್ಣೆ ಹಾಕಿರ್ತಿರ್ಲ, ಅದು ಕಲರ್ ಬರಾಕತ್ತೈತ್ರಿ. ಎಣ್ಣೆ ಹಾಕಿದ್ರಿಂದ ಅದು ಕಲರ್ ಚೇಂಜ್ ಆಗಿದೆ. ಮೊದಲು ಹೆಂಗಿತ್ತು ನೋಡ್ರಿ, ಈಗ ಹೆಂಗೆ ಕಲರ್ ಚೇಂಜ್ ಆಯ್ತು. ಈಗ ನಾವು chakli ಕಲರ ಹಿಟ್ಟಿನ ಕಲರ ಕಾಣಕೈತಿ ನೋಡ್ರಿ. chakli ಹಿಟ್ಟಿನ ಕಲರ್ ಹಿಂಗೆ ಆಗ್ಬೇಕ್ರಿ. ಹಿಂಗೆ ಕಲರ್ ಬಂದ್ರೆ chakli ಚಲೋ ಬರ್ತಾವ್ರಿ. ಈಗ ನೋಡಿ, ಈ ರೀತಿ ನಾವೆಲ್ಲ ಈಗೆಲ್ಲ ತಿಕ್ಕಿ ಗಂಟು ಹೊಡ್ಕೊಂಡು ಮತ್ತು ಎಣ್ಣೆ ಸಾಟಿದಿಂದನೇ ಈ ಕಲರ್ ಬರ್ತೈತಿ. ಇದೊಂದು ನೆನಪಿರಲಿ ಏನು ರೀ, ಎಣ್ಣೆ ಸಾಟಿ ಹಾಕ್ಲಿಕ್ಕೆ ಹಿಂಗೆ ಕಲರ್ ಬರಂಗಿಲ್ಲ, ಕಲಸಿ ಮೇಲೆ ಬರ್ತೈತಿ. ಆದ್ರೆ ಎಣ್ಣೆ ಸಾಟಿ ಕೊಡೋದ್ರಿಂದ ಏನಾಕೈತಿ ಅಂದ್ರೆ chakli ಹಗುರ ಆಕ್ಕವ್ರಿ, ಮತ್ತು ತಿನ್ನಾಕ ಕುರ್ಕುರು ಆಕ್ಕವ್ರಿ. ಅದಕ್ಕೆ ಎಣ್ಣೆ ಸಾಟಿ ಹಾಕ್ಬೇಕ್ರಿ. ಆದರೂ ಎಣ್ಣೆ ಸಾಟಿ ಹಾಕುವಾಗ ಪ್ರಮಾಣ ಏನೈತಿ ಜಾಸ್ತಿ ಹಾಕ್ಬಾರ್ದು ರೀ. ಜಾಸ್ತಿ ಹಾಕಿದ್ರೆ ಏನಾಕವ್ರಿ, chakli ಇಡೀ chakli ಬರಂಗಿಲ್ಲ. chakli ಏನಾಕವ್ರಿ ಪುಡಿ ಆಗಾಕತ್ತಾವ್ರಿ. ಇಡೀ chakli ಬರ್ಬೇಕಂದ್ರೆ ಸಾಟಿ ಪ್ರಮಾಣ ಕರೆಕ್ಟ್ ಇರ್ಬೇಕು ರೀ. ನಾವು ಉಪ್ಪು ಏನೈತಿ, ಉಪ್ಪು ಹೆಚ್ಚು ಕಮ್ಮಿ ನಾವು ಇನ್ನೊಮ್ಮೆ ನೋಡ್ ನೋಡ್ತೀನಿ ರೀ. ಕಲಸೋ ಉಪ್ಪು ಎಷ್ಟು ಬೇಕು ನೋಡಿ ಉಪ್ಪು ಹಾಕೋತೀನಿ ರೀ. ಈಗಂತೂ ಉಪ್ಪು ಹಾಕೀನಿ, ಎಲ್ಲ ಏನು ಹಾಕ್ಬೇಕು ಎಲ್ಲ ಹಾಕೀನಿ ರೀ ಅದಕ್ಕೆ. ಈಗ ಸ್ನೇಹಿತರೆ, ಈಗ ನೀರು ಸ್ವಲ್ಪ ಉಗುರು ಬಿಸಿ ನೀರು ಕಸೀನಿ ರೀ. ಈಗ ನೋಡಿರಿ, ಹಾಂ ಈ ತಣ್ಣೀರಾಗ ಕಲಸ್ಬಾರ್ದು ರೀ, ಉಗುರು ಬಿಸಿ ನೀರನ್ನೇ ಕಲಸ್ಬೇಕು ರೀ. ಮತ್ತು ನೀರು ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ಹಾಕೋಬೇಕು, ಒಮ್ಮೆ ಹಾಕೋಬಾರ್ದು ರೀ. ಏನು ರೀ, ಈಗ ಮತ್ತಿಷ್ಟು ಹಾಕೊಂಡೆ ಮತ್ತೊಂದು ಸಲ ಕ್ಯಾಡ್ಸ್ಕೋಬೇಕ್ರಿ ಹಿಂಗೆ. ಹಾಂ ನೋಡಿ ನೋಡಿ ಸ್ನೇಹಿತರೆ, ಮತ್ತೆ ಹಾಕೋತೀನಿ ನೀರು, ಮತ್ತೆ ಕಲಿಸ್ತೀನಿ ರೀ. ಇದೇ ರೀತಿ ನಾವು ಕಲ್ಸ್ಕೋತ ಹೋಗ್ಬೇಕ್ರಿ. ಹಾಂ ಸ್ನೇಹಿತರೆ, ಈ ಹದದಾಗ ಹಿಟ್ಟು ಕಲ್ಸ್ಕೊಂಡು ಇಟ್ಕೊಂಡು ಇಟ್ಕೊಂಡೀನಿ ರೀ. ಇದೇ ರೀತಿ ಆಗ್ಬೇಕು. ಈಗೇನು ಮಾಡ್ತೀನಿ ರೀ, ಈಗ ಸ್ವಲ್ಪ ಕೈ ನೀರು ಹಚ್ಕೊಂಡು ಏನು ರೀ, ಇದು ಉಳ್ಳಿಗೆ ಸ್ವಲ್ಪ ನೀರು ಹಚ್ತೀನಿ. ಯಾಕೆ chakli ಒತ್ತಡ ಐತಿಲ್ಲ, ಇದಕ್ಕೂ ಸ್ವಲ್ಪ ನೀರು ಹಚ್ತೀನಿ ರೀ. ಎರಡು ಎರಡು ಕಡೆ ರೀ, ಇದಕ್ಕೆ ಇದಕ್ಕೆ ಕೂಡಿ ಹಚ್ಬೇಕು ರೀ. ಇಲ್ಲ ಏನಾಗತ್ತಿ ಹತ್ಕೊಂಡ್ಬಿಡ್ತೈತೆ ರೀ. ನೋಡ್ರಿ, ಈಗ ಇಷ್ಟು ಉಳಿ ತೊಗೋತೀನಿ ರೀ. ಈಗ ಅದು ತುಂಬ್ತೀನಿ ರೀ ಅದ್ರಾಗ. ಹಿಂಗೆ ಹಿಂಗೆ ತುಂಬ್ಬೇಕು ರೀ. ಅದು ಎಷ್ಟು ಹಿಡಿತೈತಿ ಅಷ್ಟ ಹಾಕ್ಬೇಕು ರೀ, ಹೆಚ್ಚು ಹಾಕ್ಬೇಡ್ರಿ, ಯಾಕೆ ಸೈಡ್ ಬರಾಕತ್ತೈತಿ. ಈಗ ಏನು ಮಾಡ್ತೀನಿ ರೀ, ಈಗ ಇದನ್ನು ಈಗ ಹಿಂಗೆ ಇಟ್ಟ chakli ಒತ್ಕೋತೀನಿ ರೀ. ನೋಡಿರಿ ಸ್ನೇಹಿತರೆ, ಈ ರೀತಿಯಾಗಿ ನಾವು ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ಹಾಕೋಬೋದು ರೀ. ನೋಡಿರಿ, ಭಾಳ ಎತ್ತರ ಹಿಡಿಬಾರ್ದು ರೀ. ಭಾಳ ಎತ್ತರ ಹಿಡಿದ್ರೆ ಏನಾಕತಿ, ಕಟ್ಟಾಗತ್ತಾವ್ರಿ. ಅದಕ್ಕೆ ಸ್ವಲ್ಪ ತಳಗೆ ಹಿಡಿದು ಹಾಕ್ಬೇಕು ರೀ. ಈ ರೀತಿ ಮೂಲಿ ಕೂಡ್ಸ್ಕೋಬೇಕ್ರಿ, ಇಲ್ಲ ಏನಾಗತ್ತೆ ಎಣ್ಣೆಯಾಗ ಬಿಚ್ಚಿ ಬಿಡ್ತೈತಿ ರೀ ಅದು. ಹಾಂ ಇಲ್ಲಿ ನೋಡಿರಿ, ಈ ರೀತಿ ತಳ ಕೈ ತಳಗ ಮಾಡ್ಬೇಕ್ರಿ. ಕೈ ಎತ್ತರ ಮಾಡಿದ್ವಿ ಅಂದ್ರೆ ಕಟ್ಟಾಗಿಬಿಡ್ತಾವ್ರಿ ಅವು. ನೋಡ್ರಿ, ಈಗ ಈ ರೀತಿಯಾಗಿ ಈ ಮೂಲಿ ಏನೈತಿ ತಂದು ಇದಕ್ಕೆ ಹಚ್ಕೊಂಡ್ಬಿಡ್ಬೇಕ್ರಿ. ಇಲ್ಲ ಎಣ್ಣೆಗೆ ಏನಾಕೋ ಬಿಚ್ಚಿ ಹೋಗ್ಬಿಡ್ತಾವ್ರಿ. ಹಾಂ ನೋಡಿರಿ ಸ್ನೇಹಿತರೆ, ಈ ರೀತಿಯಾಗಿ ಕೈ ತಳಗ ಮಾಡ್ಬೇಕ್ರಿ. ಎತ್ತರ ಮಾಡಿ ಕಟ್ಟಾಕತ್ತೈತಿ ಅದು. ತಳಗ ಕೈ ಇದ್ದಟ್ಟ ನಾವು ಎಷ್ಟು ಆಗಬೇಕು ಅಷ್ಟ ಸೈಜ್ ನಾವು ಹಾಕೋಬೇಕ್ರಿ. ಏನು ನಮಗೆ ಸೈಜ್ ದೊಡ್ಡ ಬೇಕಾದ್ರೆ ದೊಡ್ಡದು ಮಾಡ್ಬೋದು, ಸಣ್ಣ ಬೇಕಾದ್ರೆ ಸಣ್ಣ ಮಾಡ್ಬೋದು. ಈ ರೀತಿ ಆ ದಂಡೆ ಏನೈತ್ರಿ ಕೂಡಿಸ್ಬೇಕ್ರಿ ಅದಕ್ಕೆ, ಇಲ್ಲಾಂದ್ರೆ ಎಣ್ಣೆ ಒಳಗೆ ಬಿಚ್ಚಿ ಬಿಡ್ತೈತ್ರಿ ಅದು. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ರೌಂಡಾಗಿ ಹಾಕೋಬೇಕ್ರಿ. ಹಾಂ ನೋಡ್ರಿ ಎಷ್ಟು ಚೆನ್ನಾಗಿ ಬರಾಕತ್ತೈತಿ ಈಗ. ಈಗ ನೋಡ್ರಿ, ಹಾಂ ಇವು ಕೂಡಿಸಿದೆ. ಈ ರೀತಿ ಒಂದು ಪ್ಲೇಟ್ನ ಹಾಕೋಬೇಕು ನೋಡ್ರಿ. ಎಲ್ಲ ಒತ್ತಿ ಒತ್ತಿ chakli ಈ ರೀತಿಯಾಗಿ ಸಾವಕಾಸಾಗಿ ಒತ್ತಬೇಕ್ರಿ.
ರೌಂಡ್ ಬರ್ತಾವ್ರಿ ಸ್ನೇಹಿತರೆ. ಈ ರೀತಿ chakli ಎಲ್ಲ ಒತ್ಕೊಂಡು ಒತ್ತಿ ಇಟ್ಟಿನಿ. ಈಗ ಇನ್ನೂ ಐತಿ. ಆಮೇಲೆ ಏನು ಮಾಡ್ತೀನಿ, ಇದನ್ನ ಒಟ್ಟು ಒತ್ತಿ ಮ chakli ಹಾಕ್ತೀನಿ. ಈಗ ಏನು ಮಾಡ್ತೀನಿ, ಎಣ್ಣೆ ಬಿಟ್ಟು ಕರಿದು ಅಂತ ತೋರಿಸ್ತೀನಿ ರೀ ಈಗ. ಹಾಂ ನೋಡಿರಿ ಸ್ನೇಹಿತರೆ, ಈ ರೀತಿಯಾಗಿ ಕಡ್ಚಿ ಒಳಗೆ ತೊಗೊಂಡ, ಯಾಕಂದ್ರೆ ಎಣ್ಣೆ ಕೈ ಸತ್ತೈತಿ, ಎಣ್ಣೆ ಸಿಡಿ ಬರ್ತೇಳಿ ನಾವು ಈ ರೀತಿ ಐಡಿಯಾ ಮಾಡೀವಿ ರೀ. ಯಾಕೆ ಅಲ್ಲೇ ಬಿಡುವಾಗ ಏನಾಕತಿ, ಕೈಗೆ ಎಣ್ಣೆ ಹತ್ತಿ ಬಿಡ್ತೈತಿ ಒಮ್ಮೆ. ಅದಕ್ಕೆ ಏನು ಮಾಡೋದು, ಕೈಗೆ ಎಣ್ಣೆ ಹತ್ತು ಬರತ್ತೇಳಿ, ಕಾದ ಎಣ್ಣೆ ಕೈಗೆ ಸಿಡಿತಿ ಬರ್ತೇಳಿ ನಾವು ಈ ರೀತಿ ಒಂದು ಚಮಚೆ ತೊಗೊಂಡು ಚಮಚೆನಿಂದ ಕಡ್ಚಿಯಿಂದ ಒಳಗೆ ಬಿಟ್ಟಿವ್ರಿ. ಈ ನೋಡ್ತೀರಿ ಈಗ ಕುದಿಯಾಕೈತಿ ನೋಡಿ. ಮೇ ಇದು ಒಲಿ ಹೈನಿಲ್ಲ ಮತ್ತು ಸ್ಲೋನಿಲ್ಲ, ಮೇ ಮಧ್ಯಮ ಇಟ್ಕೊಂಡೀನಿ ರೀ. ಹಾಂ ನೋಡಿರಿ ಸ್ನೇಹಿತರೆ, ಈಗ ತಿರುವಿ ಹಾಕಿನಿ, ಪೂರಾ ಬೇಂದವ್ರೀಗ ತೆಗಿತೀನಿ ನೋಡ್ರಿ ಈಗ. ಹಾಂ ನೋಡಿರಿ ಎಷ್ಟು ಚೆನ್ನಾಗಿ ಇದಾಗೈತಿ, ಈಗ ತೆಗಿತೇನೆ ರೀ. ಹಾಂ ನೋಡಿರಿ ಸ್ನೇಹಿತರೆ, ಈ ರೀತಿ ಮತ್ತೊಂದು ಕೈ ತೊಗೊಂಡೀನಿ. ಈ ರೀತಿ ಎಣ್ಣೆ ಹಗುರಾಗಿ ಬಿಡ್ಬೇಕ್ರಿ. ದಪ್ಪತ್ತು ಬಿಟ್ಟರೆ ಅದು ಕಾದ ಎಣ್ಣೆ ಕೈಗೆ ಸಿಗ್ತದೆ ರೀ. ಹಾಂ ಈ ರೀತಿ ನೋಡ್ರಿ, ಎಣ್ಣೆ ಕಾದಿರ್ತೈತ್ರ ಅದು ಕೈ ಸಿಡಿ ಬರ್ತೇಳಿ ನಾವು ಏನು ಮಾಡೋದು, ಚಮಚೆ ಕಡ್ಚಿಯಿಂದ ಹಾಕೊಳಕತ್ತೀನಿ ರೀ. ಹಾಂ ನೋಡಿರಿ ಸ್ನೇಹಿತರೆ, ಈಗ ತಿರುವಿ ಹಾಕ್ತೀವಿ ನೋಡ್ರಿ. ಒಂದು ಮೈ ಬೆದತಿ, ಇನ್ನೊಂದು ಮೈ ತಿರುವಿ ಹಾಕ್ತೇನೆ ರೀ. ಹಾಂ ಈ ರೀತಿ ತಿರುವಿ ಹಾಕ್ಬೇಕ್ರಿ ನೋಡ್ರಿ. ನೋಡ್ರಿ ಸ್ನೇಹಿತರೆ, ಗುಳಿಗಳು ಕಡಿಮೆ ಆಗ್ಬೇಕು. ಕಡಿಮೆ ಆದ ಬಳಿಕ ತೆಗಿಬೇಕ್ರಿ. ನೋಡ್ರಿ ಈ ರೀತಿ ಈ ಕಲರ್ ಬರ್ತಾವೆ ನೋಡ್ರಿ. ಹಾಂ ಇದೇ ರೀತಿ ಏನು ಮಾಡ್ತೀನಿ ರೀ, ಎಲ್ಲನೂ ಕರ್ಕೋತೀನಿ ರೀ. ಸ್ನೇಹಿತರೆ, ಈಗ chakli ರೆಡಿ ಆಗೈತೆ ನೋಡ್ರಿ. ಈ ರೀತಿ ಮಾಡಿಟ್ಟಿನಿ, ಭಾರಿ ಆಗೈತೆ chakli, ಕುರ್ಕುರ್ ಆಗ್ಯಾವ, ಗರಿ ಗರಿ ಆಗೈತೆ ರೀ. ನೀವು ಮನೆಯೊಳಗೆ ಮಾಡಿರಿ, ಟೇಸ್ಟ್ ಹೇಳ್ರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ನಾಗರ ಪಂಚಮಿ ವಿಶೇಷವಾಗಿ ಮಾಡಿದಂಥ chakli ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದಗಳು.